Hallelujah. Praise the Lord. Amen. The Bible speaks about blessings and also the curses. You know, the choice is left to us whether we want to walk in the blessings or live in curse. ಸತ್ಯವೇದವು ಆಶೀರ್ವಾದಗಳ ಬಗ್ಗೆ ಮಾತನಾಡ್ತದೆ, ಅದೇ ರೀತಿಯಾಗಿ ಶಾಪಗಳ ಬಗ್ಗೆ ಕೂಡ ಮಾತನಾಡ್ತದೆ. ಆಶೀರ್ವಾದದಲ್ಲಿ ಜೀವಿಸಬೇಕಾ ಅಥವಾ ಶಾಪಗಳಲ್ಲಿ ನಾವು ಜೀವಿಸಬೇಕಾ? ಆಯ್ಕೆ ನಮಗೆ ಬಿಡಲ್ಪಟ್ಟಿದೆ. It is very important for us to discern you know what is a blessing and what is a curse. ಆಶೀರ್ವಾದವೆಂದರೆ ಏನು, ಶಾಪವೆಂದರೆ ಏನು ಅಂತ ಹೇಳಿ ನಾವು ವಿವೇಚಿಸಬೇಕಾಗ್ತದೆ. One little thought I want to share with you. ಒಂದು ಚಿಕ್ಕ ಸಣ್ಣ ಆಲೋಚನೆಯನ್ನು ನಿಮ್ಮ ಸಂಗಡ ಹಂಚಿಕೊಳ್ಳುವುದಕ್ಕೆ ನಾನು ಬಯಸ್ತೇನೆ. Anything that keeps us away from the Lord is a curse. ಯಾವ ಸಂಗತಿಯು ನಮ್ಮನ್ನು ದೇವರಿಂದ ದೂರವಾಗಿ ಇಡುತ್ತದೋ ಅದು ಶಾಪವಾಗಿದೆ. Anything that keeps us near to God is a blessing. ಯಾವೆಲ್ಲ ಸಂಗತಿಗಳು ನಮ್ಮನ್ನು ದೇವರ ಸಮೀಪದಲ್ಲಿ ಇಡ್ತದೆ, ಅದುವೇ ಆಶೀರ್ವಾದವಾಗಿದೆ. So this is the the measure of discernment we can use to know what is a blessing and what is a curse. ನಮ್ಮ ಜೀವಿತದಲ್ಲಿ ಈ ಮಾಪನವನ್ನು, ಯಾವುದು ಆಶೀರ್ವಾದ ಆಗಿದೆ, ಯಾವುದು ಶಾಪವಾಗಿದೆ ಅನ್ನುವುದನ್ನು ಅಳೆಯುವುದಕ್ಕೆ ನಾವು ಉಪಯೋಗಿಸಬೇಕು. Let us have a question today. Are we living in a blessing or are we living in a curse? ಒಂದು ಪ್ರಶ್ನೆಯನ್ನು ನಾವು ಹಾಕಿಕೊಳ್ಳೋಣ. ನಾವು ಆಶೀರ್ವಾದದಲ್ಲಿ ಜೀವಿಸ್ತಾ ಇದ್ದೇವಾ ಅಥವಾ ಶಾಪದಲ್ಲಿ ನಾವು ಜೀವಿಸ್ತಾ ಇದ್ದೇವಾ? God bless this word. Amen. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.